ಎರಡು ಮಕ್ಕಳ ತಾಯಿಯ ಹಿಂದೆ ಬಿದ್ದಿದ್ದ ಪಾಗಲ್ ಪ್ರೇಮಿ. ಫೇಸ್ಬುಕ್ನಲ್ಲೇ ಪರಿಚಯ, ಫ್ರೆಂಡ್ಶಿಪ್ನಿಂದ ಲವ್. ದಾಂಪತ್ಯದಲ್ಲಿ ಅತೃಪ್ತಿ, ಫೇಸ್ಬುಕ್ ಗೆಳೆಯನ ಜೊತೆ ಎಸ್ಕೇಪ್. ಕೊನೆಗೆ ಪ್ರಿಯಕರನಿಂದಲೇ ಹೆಣವಾದ್ಲು 25ರ ಆಂಟಿ. ಪುಟಾಣಿ ಮಕ್ಕಳ ಎದುರಲ್ಲೇ ರಕ್ತ ಹರಿಸಿದ ಪಾಪಿ ಚಿರಂಜೀವಿ. ಕೃಷಿ ಹೊಂಡದಲ್ಲಿದ್ದ ಹೆಣ ಕಂಡು ಬೆಚ್ಚಿ ಬಿದ್ದ ಜನ. ಕಾಡಂಚಿನಲ್ಲಿ ಅವಿತು ಕುಳಿತವನನ್ನ 5 ಗಂಟೆಯಲ್ಲಿ ಹೆಡೆಮುರಿ ಕಟ್ಟಿದ್ರು ಪೊಲೀಸರು. ಫೇಸ್ಬುಕ್ ಆಂಟಿಯ ಮ*ರ್ಡರ್ ಕಹಾನಿ. ಅದು ಹಚ್ಚ ಹಸಿರಿನ ಪರಿಸರದಲ್ಲಿದ್ದ ಮನೆ. ಆದ್ರೆ ಡಿಸೆಂಬರ್ 7ನೇ ತಾರೀಕು ಆ ಮನೆಯ ತುಂಬೆಲ್ಲ ರಕ್ತ ಚೆಲ್ಲಿತ್ತು. ಮನೆಯಿಂದ ಹಿಂದಿರುವ ಕೃಷಿ ಹೊಂಡದಲ್ಲಿ ಗೃಹಿಣಿ ಹೆಣವಾಗಿ ಬಿದ್ದಿದ್ದಳು. ಇಷ್ಟಕ್ಕೂ ಆ ಗೃಹಿಣಿಯನ್ನ ಕೊಲೆ ಮಾಡಿದ್ಯಾರು? ಕೊಲೆಯ ಹಿಂದಿನ ಅಸಲಿ ಕಹಾನಿ ಏನು? ಎಲ್ಲವನ್ನ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಎರಡು ಮಕ್ಕಳ ತಾಯಿಯ ಹಿಂದೆ ಬಿದ್ದಿದ್ದ ಪಾಗಲ್ ಪ್ರೇಮಿ. ಫೇಸ್ಬುಕ್ನಲ್ಲೇ ಪರಿಚಯ, ಫ್ರೆಂಡ್ಶಿಪ್ನಿಂದ ಲವ್. ಅವಳ ಹೆಸರು ತೃಪ್ತಿ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನವಳು. ಸುಮಾರು 5 ವರ್ಷದ ಹಿಂದೆ ಎನ್ಆರ್ಪುರದ ಯುವಕನೊಂದಿಗೆ ಮದುವೆಯಾಗಿತ್ತು. ಆದ್ರೆ ಆಕೆಯ ಕೈಯಲ್ಲಿದ್ದ ಮೊಬೈಲ್ ಆಕೆಯ ಜೀವನವನ್ನೇ ಕೊಂದೇ ಬಿಟ್ಟಿದೆ. ಇದು ಮೊಬೈಲ್ ಇಂಟರ್ನೆಟ್ ಯುಗ. ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಮಿಂಚುತ್ತಿದ್ದ ತೃಪ್ತಿಗೆ ಬೆಂಗಳೂರಿನ ಆನೇಕಲ್ ಮೂಲದ ಚಿರಂಜೀವಿ ಅನ್ನುವವನ ಪರಿಚಯವಾಗುತ್ತೆ. ತೃಪ್ತಿಗೆ ಮದುವೆಯಾಗಿ 2 ಮಕ್ಕಳಿದ್ದಾರೆ ಅಂತ ಗೊತ್ತಿದ್ರು ಆ ಪಾಗಲ್ ಪ್ರೇಮಿ ಇವಳ ಹಿಂದೆ ಬಿದ್ದಿದ್ದ. ಪರಿಚಯ ಕೆಲವೇ ದಿನಗಳಲ್ಲಿ ಹುಚ್ಚು ಪ್ರೀತಿಯಾಗಿ ಬದಲಾಗಿತ್ತು. ಒಬ್ಬರನ್ನೊಬ್ಬರು ಬಿಟ್ಟಿರದ ಮಟ್ಟಕ್ಕೆ ಬಂದು ನಿಂತಿದ್ರು. ತನಗೆ ಮದುವೆಯಾಗಿದ್ರೂ ಪರವಾಗಿಲ್ಲ, ಆ ಚಿರಂಜೀವಿನೇ ಬೇಕು ಎನ್ನುವ ನಿರ್ಧಾರಕ್ಕೆ ಆಕೆ ಬಂದಿದ್ಲು. ದಾಂಪತ್ಯದಲ್ಲಿ ಅತೃಪ್ತಿ, ಫೇಸ್ಬುಕ್ ಗೆಳೆಯನ ಜೊತೆ ಎಸ್ಕೇಪ್. ಕೊನೆಗೆ ಪ್ರಿಯಕರನಿಂದಲೇ ಹೆಣವಾದ್ಲು 25ರ ಆಂಟಿ. ತೃಪ್ತಿಗೆ ಮದುವೆಯಾಗಿ 2 ಮಕ್ಕಳಾಗಿದ್ರು. ದಾಂಪತ್ಯದಲ್ಲಿ ಮಾತ್ರ ತೃಪ್ತಿ ಇರಲಿಲ್ಲ. ಹೀಗಾಗಿ ತನ್ನ ಪ್ರಿಯಕರ ಚಿರಂಜೀವಿ ಒಟ್ಟಿಗೆ 2 ತಿಂಗಳ ಹಿಂದೆ ಈಕೆ ಓಡಿ ಹೋಗಿದ್ಲು. ಈ ಕುರಿತು ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿತ್ತು. ಬಳಿಕ ಪೊಲೀಸರು ಆಕೆಯನ್ನ ಪತ್ತೆ ಮಾಡಿ ಬುದ್ಧಿವಾದ ಹೇಳಿದ್ರು. ಈ ಬುದ್ಧಿವಾದ ತೃಪ್ತಿಯ ದಾಂಪತ್ಯಕ್ಕೆ ಒಳ್ಳೆಯದಾಗಿದ್ರೂ ಕೂಡ ಆಕೆಯ ಜೀವವನ್ನ ಮಾತ್ರ ತೆಗೆದು ಬಿಟ್ಟಿದೆ. ಪುಟಾಣಿ ಮಕ್ಕಳ ಎದುರಲ್ಲೇ ರಕ್ತ ಹರಿಸಿದ ಪಾಪಿ ಚಿರಂಜೀವಿ. ಕೃಷಿ ಹೊಂಡದಲ್ಲಿದ್ದ ಹೆಣ ಕಂಡು ಬೆಚ್ಚಿ ಬಿದ್ದ ಜನ.
ಕುಟುಂಬದವರ ಬುದ್ಧಿವಾದವನ್ನ ಕೇಳಿದ ತೃಪ್ತಿ ಮತ್ತೆ ಗಂಡ ಹಾಗೂ ಮಕ್ಕಳೊಂದಿಗೆ ಜೀವನ ನಡೆಸತೊಡಗಿದ್ಲು. ಆದ್ರೆ ಚಿರಂಜೀವಿ ಇವರ ನೆಮ್ಮದಿಯ ಕುಟುಂಬಕ್ಕೆ ವಿಲನ್ನಾಗಿದ್ದ. ಡಿಸೆಂಬರ್ 7 ಅಂದ್ರೆ ಮೊನ್ನೆ ಶನಿವಾರ ಮಕ್ಕಳೊಂದಿಗೆ ತೃಪ್ತಿ ಮನೆಯಲ್ಲಿದ್ಲು. ಅಲ್ಲಿಗೆ ಬಂದ ಚಿರಂಜೀವಿ ಮಕ್ಕಳ ಎದುರಲ್ಲಿ ತೃಪ್ತಿಗೆ ಚಾಕು ಹಾಕಿ ಕೊಲೆ ಮಾಡಿದ್ದಾನೆ. ಸತ್ತಿದ್ದಾಳೆ ಅನ್ನೋದು ಕನ್ಫರ್ಮ್ ಆಗ್ತಿದ್ದಂಗೆ ಹೆಣವನ್ನ ಕೃಷಿ ಹೊಂಡದಲ್ಲಿ ಎಸೆದು ಆತ ಎಸ್ಕೇಪ್ ಆಗಿದ್ದ. ಕಾಡಂಚಿನಲ್ಲಿ ಅವಿತು ಕುಳಿತವನನ್ನ 5 ಗಂಟೆಯಲ್ಲಿ ಹೆಡೆಮುರಿ ಕಟ್ಟಿದ್ರು ಪೊಲೀಸರು. 1 ಗಂಟೆಯ ಸುಮಾರಿಗೆ ನಡೆದ ತೃಪ್ತಿ ಕೊಲೆಯ ವಿಚಾರವನ್ನ ಗ್ರಾಮಸ್ಥರು ಪೊಲೀಸರಿಗೆ ತಿಳಿಸಿದ್ರು. ಅಷ್ಟರಲ್ಲೇ ಕಾರ್ಯಪ್ರವೃತ್ತರಾದ ಬಾಳೆಹೊನ್ನೂರಿನ ಪಿಎಸ್ಐ ರವೀಶ್ ಹಾಗೂ ಡಿವೈಎಸ್ಪಿ ಬಾಲಾಜಿ ಸಿಂಗ್ ನೇತೃತ್ವದಲ್ಲಿ 4 ತಂಡವನ್ನು ರಚಿಸಿದ್ರು. ಕೇವಲ 5 ಗಂಟೆಯಲ್ಲಿ ಗಡಿಗೇಶ್ವರದ ಕಾಡಿನಾಚಿನಲ್ಲಿ ಅವಿತು ಕುಳಿತ ಆರೋಪಿ ಚಿರಂಜೀವಿಯನ್ನ ಹೆಡೆಮುರಿ ಕಟ್ಟಿದ್ದಾರೆ.